Hello friends, welcome to Global Online Kannada. Friends, ನೀವೆಲ್ಲರೂ ಕೂಡ ಈ ಒಂದು ಕರ್ನಾಟಕ ಎಲಿಜಿಬಿಲಿಟಿ ಟೆಸ್ಟ್ ಕೆ ಸೆಟ್ನ ಒಂದು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಇವಾಗ ಆಗಲೇ ಕೆ ಎದವರು ನಿಮಗೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡನ್ನು ನೀಡಿದ್ದಾರೆ, ಅಂತಿಮ ಕೀ ಆನ್ಸರ್ಸ್ ಅನ್ನು ನೀಡಿದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ರಿಸಲ್ಟ್ ಕೂಡ ಹೊರಬೀಳುತ್ತೆ. ಸೊ ಹಾಗಾದ್ರೆ ಸೊ ಈ ಒಂದು ವಿಡಿಯೋದಲ್ಲಿ ನಾವು ಸಮರಿ ಆಫ್ ಕೆ ಸೆಟ್ ಅಂತಂದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದ್ರು, ಎಷ್ಟು ಅಟೆಂಡ್ ಆಗಿದ್ರು ಮತ್ತೆ ಎಷ್ಟು ಜನ ಕೆ ಸೆಟ್ ಕ್ವಾಲಿಫೈ ಆಗಿದ್ರು ಅಂತ ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು K SET two thousand twenty ಫೋರ್ನಲ್ಲಿ ಕಡಿಮೆ ಅಂಕಗಳನ್ನ ಗಳಿಸ್ತೀರಾ ಅಥವಾ ಕ್ವಾಲಿಫೈ ಆಗಲು ಆಗಲ್ಲ, ಸೊ ಅಂಥ ವಿದ್ಯಾರ್ಥಿಗಳು ಇಲ್ಲಿ ಯೋಚನೆ ಪಡುವ ಅಗತ್ಯವಿಲ್ಲ. ನೀವು ಮತ್ತೆ K SET two thousand twenty ಫೈವ್ಗೆ attend ಆಗ್ಬೋದು ಅಥವಾ ಯು ಜಿ ಸಿ ನೆಟ್ಗೂ ಕೂಡ ನೀವು ಅಪ್ಲೈ ಮಾಡಬಹುದು. ಸೊ ಹಾಗಾಗಿ ನಿಮಗೆ K SET two thousand twenty five ಅಥವಾ U G C NET paper one ಬಂದ್ಬಿಟ್ಟು teaching and research aptitude. So ಈ ಒಂದು ಪೇಪರ್ ಒನ್ನ ಪ್ರಿಪ್ರೇಷನ್ಗಾಗಿ ನಾವು ನಿಮಗೆ Global Online Kannada ವತಿಯಿಂದ ಒಂದು ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಇವಾಗಲೇ ಜಾಯಿನ್ ಆದರೆ ನಿಮಗೆ ಸುಮ್ ಪ್ರಿಪ್ರೇಷನ್ ಮಾಡಲು ಸುಮಾರು ಒಂದು ವರ್ಷದ ಟೈಮ್ ಸಿಗ್ತಾ ಇದೆ. ಸೊ ಹೀಗಾಗಿ ನೀವು ಈ ಕಂಪ್ಲೀಟ್ ಮಟೀರಿಯಲ್ನೆಲ್ಲ ಫಾಲೋ ಅಪ್ ಮಾಡ್ಕೊಳ್ಬೋದು. ಸೊ ಹಾಗಾದರೆ ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ ಮತ್ತು five thousand plus M C Qs P D F ಅನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಇದನ್ನು ನೀವು ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ಈ ಒಂದು ಕೋರ್ಸ್ನಿಂದ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ಇದರಿಂದ ನೀವು ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಇದರಿಂದ ಕೆ ಸೆಟ್ ಕ್ವಾಲಿಫೈ ಆಗೋದು ನಿಮಗೆ ಸರಳವಾಗುತ್ತೆ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಈ ಕೆ ಸೆಟ್ ಕ್ವಾಲಿಫೈ ಕ್ವಾಲಿಫೈ ಆಗುವಲ್ಲಿ ನಾವು ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಬೇಕಾಗುತ್ತೆ. ಸೊ ಅದರ ಜೊತೆಗೆ ಪೇಪರ್ ಟೂ ಮೇಲೇನೂ ಕೂಡ ನಾವು ಫೋಕಸನ್ನು ಮಾಡಲೇಬೇಕಾಗುತ್ತೆ. ಸೊ ಹಾಗಾದರೆ ಈ ಒಂದು ಕೋರ್ಸ್ನ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ನೀವು ಜಾಯಿನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ಕೊಳ್ಬೋದು lectures, M C Q lectures, P Y Qs, mock test, practice M C Q set ಎಲ್ಲವೂ ಕೂಡ ನಿಮಗೆ ಈ ಒಂದೇ ಆ್ಯಪ್ನಲ್ಲಿ ಸಿಗ್ತಾ ಇದೆ. ಸೊ ನೀವು ಇವಾಗ ಜಾಯಿನ್ ಆದರೆ ಈ K K SET two thousand twenty five examination ಮುಗಿಯೋ ತನಕನೂ ಕೂಡ ನಿಮಗೆ ವ್ಯಾಲಿಡಿಟಿಯನ್ನು ನೀಡಲಾಗುತ್ತೆ. ಸೊ ಅದರ ಜೊತೆಗೆ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ನೋಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಕೆ ಸೆಟ್ ಮತ್ತು U G C NET paper two ಪ್ರಿಪ್ರೇಷನ್ಗಾಗಿ notes ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೂಡ ನೀಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ನಿಮ್ಮ ಸಬ್ಜೆಕ್ಟನ್ನು ನೀವು ಸರ್ಚ್ ಮಾಡಿ ಜಾಯಿನ್ ಆಗ್ಬೋದು.
So ಹಾಗಾದ್ರೆ ಸಮ K SET two thousand twenty three ಒಂದು ಸಮರಿಯನ್ನು ನೋಡೋಣ. ಸೊ ಇಲ್ಲಿ ಮೊದಲಿಗೆ ರಿಜಿಸ್ಟರ್ಡ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು one lakh seventeen thousand three hundred three ಇಷ್ಟು ವಿದ್ಯಾರ್ಥಿಗಳು ಈ ಒಂದು ಕೆ ಸೆಟ್ ಎಕ್ಸಾಮಿನೇಷನ್ಗೆ ರಿಜಿಸ್ಟರ್ ಅನ್ನ ಮಾಡ್ಕೊಂಡಿದ್ರು. ಸೊ ಆದ್ರೆ ಎಲ್ಲಾ ವಿದ್ಯಾರ್ಥಿಗಳು ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗಿಲ್ಲ. ಸೊ ಇಲ್ಲಿ ರಿಜಿಸ್ಟರ್ಡ್ ಅಂದಾಗ ಒಟ್ಟು ಮೇಲ್ ಕ್ಯಾಂಡಿಡೇಟ್ಸ್ ನೋಡಿದಾಗ I fifty thousand two hundred sixty two register ಆಗಿದ್ರು. Female candidate sixty six thousand six fifty six register ಆಗಿದ್ರು. ಟ್ರಾನ್ಸ್ಜೆಂಡರ್ನಿಂದ three eighty five students register ಆಗಿದ್ರು. ಆದ್ರೆ ಅವರೆಲ್ಲರೂ ಕೂಡ ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗಿಲ್ಲ. ಸೊ ಎಕ್ಸಾಮ್ಗೆ ಅಪಿಯರ್ ಆದವರು, ಎಕ್ಸಾಮ್ ಅನ್ನ ಅಟೆಂಡ್ ಆದವರನ್ನ ನೋಡಿದ್ರೆ ಕೇವಲ male students forty one thousand eighty eight, female students fifty three thousand eight hundred ninety two, then transgender two twenty one. So ಒಟ್ಟು one lakh seventeen thousand three hundred three registered ಕ್ಯಾಂಡಿಡೇಟ್ಸ್ನಲ್ಲಿ ತಮ್ ninety five thousand two hundred and one ವಿದ್ಯಾರ್ಥಿಗಳು ಮಾತ್ರ ಈ ಎಕ್ಸಾಮಿನೇಷನ್ಗೆ ಅಪಿಯರ್ಡ್ ಆಗಿದ್ರು. ಹಾಗಾದ್ರೆ ಎಷ್ಟು ಜನ ವಿದ್ಯಾರ್ಥಿಗಳು ಕ್ವಾಲಿಫೈ ಆದ್ರು ಅಂತ ನೋಡಿದಾಗ ಮೇಲ್ನಲ್ಲಿ male students three thousand three hundred ninety eight students have pass have qualified in two thousand twenty three. So ಜೊತೆಗೆ female candidates three thousand one hundred eighty students qualify ಆಗಿದ್ರು. ಟ್ರಾನ್ಸ್ಜೆಂಡರ್ನಲ್ಲಿ ಕೇವಲ ನೈಂಟಿ ಸೆವೆನ್ ಸ್ಟೂಡೆಂಟ್ಸ್ ಕ್ಲಿಯರ್ ಮಾಡಿದ್ರು. ಸೊ ಒಟ್ಟು ninety five thousand two hundred and one appeared ಕ್ಯಾಂಡಿಡೇಟ್ಸ್ನಲ್ಲಿ ಕೇವಲ six thousand six hundred seventy five students ಮಾತ್ರ ಕೆ ಸೆಟ್ ಅನ್ನ ಕ್ವಾಲಿಫೈ ಆಗಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ನೆನಪಿನಲ್ಲಿರ್ಬೇಕು, ಕಳೆದ ಬಾರಿ ಕೆ ಸೆಟ್ ಕೂಡ ಆ ಈ ಒಂದು ಕೆ ಎದವರೇನೆ ನಡೆಸಿಕೊಟ್ಟಿದ್ರು. ಸೊ ಇಲ್ಲಿ ಪರ್ಸೆಂಟೇಜ್ ಕ್ವಾಲಿಫೈಡ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. Male candidates percentage percentage is eight point twenty seven, female candidates five point ninety percentage, transgender forty three point eighty nine, total seven point zero one. So ಅದೇ ರೀತಿಯಲ್ಲಿ category wise number of candidate registered, appeared, qualified and percentage qualified ಅನ್ನು ಕೊಟ್ಟಿದ್ದಾರೆ. ಕ್ಯಾಟಗರಿ ಆಧಾರದ ಮೇಲೆ ಜನರಲ್ ಮೆರಿಟ್ ಅನ್ರಿಸರ್ವ್ಡ್ ನಲ್ಲಿ ಅಪಿಯರ್ಡ್ ನೋಡಿದ್ರೆ eleven thousand six hundred eighty seven, ಆದರೆ ಕ್ವಾಲಿಫೈ ಆದವರು ಕೇವಲ ಸೆವೆನ್ ನೈಂಟಿ ಸೆವೆನ್, ಪರ್ಸೆಂಟೇಜ್ ಬಂದ್ಬಿಟ್ಟು six point eighty two. S C ಕ್ಯಾಟಗರಿಯಲ್ಲಿ ನೋಡಿದ್ರೆ twenty three thousand six hundred forty six ವಿದ್ಯಾರ್ಥಿಗಳು ಎಕ್ಸಾಮ್ನ ಬರೆದಿದ್ರು. ಸೊ ಅದರಲ್ಲಿ ಕ್ವಾಲಿಫೈ ಆದವರು one thousand four hundred thirty two, so percentage ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಜೀರೋ ಸಿಕ್ಸ್. ಅದೇ ರೀತಿ ಎಸ್ ಟಿ ಕ್ಯಾಟಗರಿಯಲ್ಲಿ eight thousand four hundred seventy students ಎಕ್ಸಾಮಿನೇಷನ್ಗೆ appear ಆಗಿದ್ರು. Six hundred twenty twenty eight students ಎಕ್ಸಾಮ್ನ qualify ಆಗಿದ್ರು, percentage seven point forty one. Category ಒನ್ನಿಂದ six thousand five hundred twenty six students ಎಕ್ಸಾಮ್ಗೆ ಅಪಿಯರ್ ಆಗಿದ್ರು. Four eighty four students qualify ಆಗಿದ್ರು, percentage seven point forty two. Category two A sixteen thousand three hundred ninety eight ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಹಾಜರಾಗಿದ್ರು. ಅದರಲ್ಲಿ one thousand four hundred eighty six students qualify ಆಗಿದ್ರು. So percentage nine point zero six.
Category two ಬಿನಿಂದ four thousand eight hundred eighty nine students ಎಕ್ಸಾಮಿನೇಷನ್ಗೆ appear ಆಗಿದ್ರು. ಫೋರ್ ಏಯ್ಟಿ ಸ್ಟೂಡೆಂಟ್ಸ್ ಮಾತ್ರ ಕ್ಲಿಯರ್ ಮಾಡಿದ್ರು. So passing percentage eight point fifty nine. Category three ಎನಲ್ಲಿ eight thousand four hundred sixty one students ಎಕ್ಸಾಮ್ಗೆ ಅಪಿಯರ್ ಆಗಿದ್ರು. Five fifty eight students qualify ಆಗಿದ್ರು. Six point fifty nine is percentage. Category three ಬಿನಲ್ಲಿ fifteen thousand one hundred twenty four students appear ಆಗಿದ್ರು. Three eight hundred and seventy students qualify ಆಗಿದ್ರು. Percentage five point seventy five. So ಈ ರೀತಿಯಾಗಿ ಒಟ್ಟು ಹನ್ eleven thousand one lakh seventeen thousand three hundred and three ವಿದ್ಯಾರ್ಥಿಗಳು ರಿಜಿಸ್ಟರ್ ಆಗಿದ್ರು. ಆದರೆ ಅಪಿಯರ್ ಆದವರು ಕೇವಲ ninety five thousand two hundred and one. So ಇದರಲ್ಲಿ ಕ್ವಾಲಿ KSET ಕ್ವಾಲಿಫೈ ಆದವರು ಕೇವಲ six thousand six hundred seventy five. Passing percentage seven point zero one. So ಇನ್ನು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ಗೆ ಬಂದಾಗ so two thousand five fifty one students register ಮಾಡಿದ್ರು. ಸೊ ಎಕ್ಸಾಮ್ಗೆ ಹಾಜರಾದವರು P one thousand five hundred ninety five. Examination clear ಮಾಡಿದವರು three hundred and fifty students. Passing percentage twenty one point ninety four. Okay friends, ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ. ಸೊ ಅದೇ ರೀತಿ ನಾವು ಮಾಡುವ ಎಲ್ಲ ವಿಡಿಯೋಗಳ ಒಂದು ಅಪ್ಡೇಟ್ಗಳಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು KSET two thousand twenty ಫೈವ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಪೇಪರ್ ಒನ್ ಸಲುವಾಗಿ Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸ್ ಅನ್ನ ನೀಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ complete theory lectures, M C Qs lectures, then mock test, previous year questions with answers and explanation, so practice M C Q set, so ಎಲ್ಲವನ್ನು ಕೂಡ ನೀಡ್ತಾ ಇದ್ದೀವಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. Yes, I wish all the best to all. Thank you.